ಕೊಪ್ಪಳ ಜಿಲ್ಲೆಯ ಮಧುಶ್ರೀ ಗಾರ್ಡನ್ ಹೊಸಪೇಟೆ ರಸ್ತೆಯಲ್ಲಿ ಮಧ್ಯಾಹ್ನ ಮೂರು ಗಂಟೆಯ ಸಮಯದಲ್ಲಿ ನಡೆದಂತಹ ಕೊಪ್ಪಳ ಜಿಲ್ಲೆಯ ವಿವಿಧ ಅಸಂಘಟಿತ ಕಾರ್ಮಿಕರಿಗೆ Smart Card ವಿತರಣೆ ಮತ್ತು Smart Card ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಕಾರ್ಮಿಕ ಸಚಿವರಾದ ಶ್ರೀಯುತ Santosh Lad ಅವರು ದೀಪ ಬೆಳಸುವ ಮುಖಾಂತರ ಚಾಲನೆಯನ್ನ ನೀಡಿದರು. ಇದೇ ವೇಳೆ ವಿವಿಧ ಯೋಜನೆಗಳ ಅಡಿ ಫಲಾನುಭವಿಗಳಿಗೆ ಪರಿಹಾರದ ಚೆಕ್ಗಳನ್ನು ವಿತರಿಸಿದರು. ಈ ಸಮಾರಂಭದಲ್ಲಿ ಎಸ್ಪಿ ರವಿಕುಮಾರ್, ಅಪರ ಕಾರ್ಮಿಕ ಕಾರ್ಯ ಆಯುಕ್ತರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ, ಜಿಲ್ಲಾಧಿಕಾರಿ ಸುರೇಶ್ ಪಿ ಇಟ್ನಾಳ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ವರ್ಣಿತ್ ನೇಗಿ, ನಗರಸಭೆ ಅಧ್ಯಕ್ಷರಾದ ಅಹಮದ್ ಪಾಟೀಲ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀನಿವಾಸ್ ಗುಪ್ತಾ, ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಹಾಗೂ ಜಿಲ್ಲೆಯ ಕಾರ್ಮಿಕ ಸಂಘಟನೆಗಳು ಹಾಗೂ ಕೊಪ್ಪಳ ಜಿಲ್ಲೆಯ ಎಲ್ಲಾ ವರ್ಗದ ಕಾರ್ಮಿಕರುಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವು ಸರಾಗವಾಗಿ ಸುಸಜ್ಜಿತವಾಗಿ ನೆರವೇರಿತು.
ಸಣ್ಣ ಸಣ್ಣ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅವರು ಕೂಡ ಕೆಲಸ ಕೊಟ್ಟರು ಕೂಡ ಶೇಕಡ ನಾವು ಆರರಿಂದ ಏಳು ಸಾವಿರ ರೂಪಾಯಿವರೆಗೆ ವರ್ಷಕ್ಕೆ ಎರಡು ವರ್ಷವರೆಗೆ ನಾವು ಅವರಿಗೆ ದುಡ್ಡು ಕೊಡ್ತಾ ಇದ್ದೀವಿ. ಕೊಡ್ತಕ್ಕಂಥ ಉದ್ದೇಶ ಲೋಕಲ್ ಹುಡುಗರಿಗೆ ಕೆಲಸ ಸಿಗಬೇಕು, ಅಲ್ಲಿರ್ತಕ್ಕಂಥ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗೂ ಅನುಕೂಲ ಆಗ್ಬೇಕಂತ ಈ ಕಾರ್ಯಕ್ರಮ ಇದೆ. ಹಂಗಾಗಿ ಪತ್ರಿಕಾ ಮಾಧ್ಯಮ ಸ್ನೇಹಿತರು, ಬಹಳಷ್ಟು ಉದ್ಯಮೆದಾರರು ಕೂಡ ತಾವಿಲ್ಲಿದ್ದೀರಿ. ಡಿ ಸಿ ಅವರಿಗೆ ಮನವಿ ಮಾಡ್ಕೊಳ್ತೀನಿ, ನೀವು ಎವ್ರಿ ರಿವ್ಯೂ ಮೀಟಿಂಗ್ ಯಾವುದು ನಿಮ್ಮ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಆದಷ್ಟು ಮಟ್ಟಿಗೆ ಇಂಡಸ್ಟ್ರೀಸ್ ಅವರಿಗೆ ಕರೆಸ್ಬಿಟ್ಟು ಇದ್ರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥದ್ದು ಮಾಡ್ಬೇಕಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಆಮೇಲೆ ಕೊನೆಯದಾಗಿ ನಾವು ಸೊಸೈಟಿಯನ್ನು ಪ್ರಾರಂಭ ಮಾಡ್ತಾ ಇದೀವಿ. ಇಲ್ಲಿ ಆಲ್ರೆಡಿ ಕೊಪ್ಪಳದಲ್ಲಿ ಸೊಸೈಟಿ ಇದೆ. ಯಾರು ಹೊರಗುತ್ತಿಗೆ ನೌಕರರು ಏನೋ ಬೇರೆ ಬೇರೆ ಕಾಂಟ್ರಾಕ್ಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಸೊಸೈಟಿ ಮುಖಾಂತರ ನಮ್ಮ ಮುಂದ್ಗಡೆ ಬೀದರ್ನಲ್ಲಿ ಮಾಡೆಲ್ ಸಕ್ಸಸ್ಫುಲ್ ಆಗಿದೆ. ಈಗ ಆಲ್ರೆಡಿ ನಿಮ್ಮ ಕೊಪ್ಪಳದಲ್ಲಿ ಆಲ್ರೆಡಿ ಸೊಸೈಟಿ ಮುಖಾಂತರನೇ ದುಡ್ಡು ಕೊಡ್ತಾ ಇದೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲಾಡಳಿತದಲ್ಲಿ ಯಾರ್ಯಾರು ಹೊರಗುತ್ತಿಗೆ ನೌಕರರು ಇಲಾಖೆಯವರು ಕೆಲಸ ಮಾಡ್ತಾ ಇದ್ದಾರೆ, ಅವರು ಆ ಸೊಸೈಟಿಗೆ ರಿಜಿಸ್ಟರ್ ಆಗಿರ್ಬೇಕು. ದುಡ್ಡು ನೇರವಾಗಿ ಆ ಸೊಸೈಟಿಗೆ ಹೋಗುತ್ತೆ, ಸೊಸೈಟಿಯಿಂದ ನೇರವಾಗಿ ಅವರಿಗೆ ದುಡ್ಡು ಹೋಗ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಮ್ಮ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಫೋರ್ ಜಿ ಎಕ್ಸಾಮ್ಷನ್ ನ ಕೇಳ್ಬಿಟ್ಟು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಡೊಮೆಸ್ಟಿಕ್ ಬಿಲ್ ಅಂತ ತರ್ತಾ ಇದೀವಿ. ಡೊಮೆಸ್ಟಿಕ್ ಬಿಲ್ ಅಂತಂದ್ರೆ ಯಾರು ಮನೆ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಅಕ್ಕ ತಂಗಿಯರು, ಈ ಬೆಂಗಳೂರಿನಲ್ಲಿ ಸಿಟಿಗಳಲ್ಲಿ ಜಾಸ್ತಿ ಜನ ಕೆಲಸ ಮಾಡ್ತಾರೆ, ಅವರಿಗೆ ವಿಶೇಷವಾದಂತ ಅನುಕೂಲ ಆಗ್ಬೇಕು, ಅವರಿಗೆ ಒಂದು ಕಾಯ್ದೆ ಕಾನೂನು ತರಬೇಕು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈಗ ಡೊಮೆಸ್ಟಿಕ್ ಬಿಲ್ ಅನ್ನು ಕೂಡ ತರ್ತಾ ಇದೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳ. ಇದರೆಲ್ಲರ ಜೊತೆಗೆ ಅದ್ರ ಜೊತೆಗೆ ಕಂಪಲ್ಸರಿ ಗ್ರಾಚ್ಯುಟಿ ಮಾಡಿದೀವಿ. ಕಂಪಲ್ಸರಿ ಗ್ರಾಚ್ಯುಟಿ ಅಂತಂದ್ರೆ ಏನಂತಂದ್ರೆ, ಯಾರು ಇಪ್ಪತ್ತಕ್ಕಿಂತ ಜಾಸ್ತಿ ಎಂಪ್ಲಾಯ್ನ ಎಂಪ್ಲಾಯ್ ಮಾಡ್ಕೊಂಡಿರ್ತಾನೆ, is eligible automatically five years ಕೆಲಸ ಮಾಡಿದ ತಕ್ಷಣ is responsible for gratuity. ಆ ಗ್ರಾಚ್ಯುಟಿ ಅಂತಕ್ಕಂಥದ್ದು ಏನಿದೆ, ಎಷ್ಟು ಎಂಪ್ಲಾಯೀಸ್ ಅವನು ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾನೆ, ಅದರ ಅನುಗುಣವಾಗಿ ಅವನು ಒಂದು ಲಿಂಕ್ ಪ್ರೀಮಿಯಂ ಕಟ್ಟಬೇಕು. ಅವನು ಆ ಪ್ರೀಮಿಯಂ ಕಟ್ಟಿಬಿಟ್ರೆ ಅವನಿಗೆ ಅವನಿಗೆ ಏನೇ ಡಿಸ್ಪ್ಯೂಟ್ ಬಂದ್ರು ಕೂಡ ನೇರವಾಗಿ ಆ ದುಡ್ಡು ಅವನಿಗೆ ಹೋಗ್ತಕ್ಕಂಥ ಕೆಲಸ ಆಗುತ್ತೆ. ಕರ್ನಾಟಕ ರಾಜ್ಯದಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ. ಇಲ್ಲಿವರೆಗೆ ಸುಮಾರು ಆರೂವರೆ ಸಾವಿರ ಕಂಪನಿಗಳು ಆಲ್ರೆಡಿ ಈ ಯೋಜನೆಯಲ್ಲಿ ಅವರು ರಿಜಿಸ್ಟರ್ ಮಾಡ್ಕೊಂಡು ಪ್ರಾರಂಭ ಮಾಡಿದ್ದಾರೆ. ಒಟ್ಟಾರೆ ಇನ್ನ ಒಂದು ಹದಿನೆಂಟು ಸಾವಿರ ಕಂಪನಿಗಳು ಮಾಡ್ಕೋಬೇಕಾಗಿದೆ. ಒಟ್ಟಾರೆ ಇದರಿಂದ ನೇರವಾಗಿ ಅರವತ್ತು ಲಕ್ಷ ಜನಕ್ಕೆ ಅನುಕೂಲ ಆಗ್ತಕ್ಕಂಥ ಕೆಲಸ ನಮ್ಮ ಇಲಾಖೆ ಮಾಡಿದೆ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಮೊನ್ನೆ ತಾನೇ ಐತಿಹಾಸಿಕ ಕಾರ್ಯಕ್ರಮ ನಮ್ಮ ಐದು ಗ್ಯಾರಂಟಿಗಳಲ್ಲಿ. ಯಾಕಮ್ಮ ನಿಧಿ ಬಂದು ಸುಸ್ತಾಗಿದ್ದ ನಿಂದ್ರಿಸ್ಲಾ?
Nava Karnataka TV, ಜನಪರ ನ್ಯಾಯಪರ.